Tulunada special ಚಾನಲ್ಗೆ ಸ್ವಾಗತ. ನಾವು ತುಂಬ ಟೈಮ್ ಆಯಿತು ಈಗ ಕೆಲವು ವೀಡಿಯೋ ಮಾಡದೆ, ಯಾಕೆಂತ ಹೇಳಿದರೆ ನಾವು ಸ್ವಲ್ಪ ಬ್ಯುಸಿ ಇದ್ದೀವಿ, ಹಾಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಈಗ ಒಂದು ವೀಡಿಯೋ ಮಾಡ್ತಾ ಇದ್ದೇವೆ. ನಿಮ್ಮ ಸಪೋರ್ಟಿಗೆ ತುಂಬ ಧನ್ಯವಾದಗಳು. ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ನಾವು ಯಾರು ಅಂತ ಇಷ್ಟವರೆಗೆ ನಿಮಗೆ ನಮ್ಮ ವಿಚಾರವನ್ನು ಅಥವಾ ನಮ್ಮ ಯಾ ನಾವು ಯಾರು ಅಂತ ನಿಮಗೆ ತಿಳಿಸಿ ತಿಳಿಸಿರಲಿಲ್ಲ. ಆದರೆ ಇವತ್ತು ಹೇಳ್ತಾ ಇದ್ದೇನೆ, ನಾನು ಪೌಲ್ ಅಂತ. ನಾನು ಒಂದು ಕೋಆಪ್ರೇಟಿವ್ ಬ್ಯಾಂಕಲ್ಲಿ ಎಂಪ್ಲಾಯ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಜೊತೆ ನನ್ನ ವಿಡಿಯೋಗ್ರಾಫರ್ ಆಗಿ ಚೇತನ್ ರವರಿದ್ದಾರೆ, ನನ್ನ ಫ್ರೆಂಡ್. ಅವರು ಸಹ ನಮ್ಮ ಸಹಕಾರಿ ಬ್ಯಾಂಕಿನಲ್ಲಿ ಸ್ಟಾಫ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಇವತ್ತು ನಾವೊಂದು ಸ್ಟಾರ್ ಫ್ರೂಟ್ ಸ್ಟಾರ್ ಫ್ರೂಟಿನ ಬಗ್ಗೆ, ಅದರ ಮಹತ್ವದ ಬಗ್ಗೆ ಒಂದು ತಿಳಿಸುವಂಥ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಇದು ನೋಡಿ, ಇದು ಸ್ಟಾರ್ ಫ್ರೂಟ್. ಇದು ಹೆಲ್ತಿಗೆ ಭಾರಿ ಒಳ್ಳೆಯದು. ಇದರಲ್ಲಿ ಕ್ಯಾಲ್ಶಿಯಂ, ಪೊಟ್ಯಾಷಿಯಂ, ಹಾಗೆ ಬೇರೆ ಬೇರೆ ರೀತಿಯ ವಿಟಮಿನ್ಸ್ ಹೊಂದಿದೆ. ಇದು ಶುಗರ್ ಇದ್ದವರಿಗೆ ಬಹಳ ಒಳ್ಳೆಯದು. ಶುಗರ್ ಕಾಯಿಲೆ ಇದ್ದವರಿಗೆ ಇದು ಜ್ಯೂಸ್ ಮಾಡಿ ಕುಡಿಯುವುದರಿಂದ ಅದು ಅದು ನಿಯಂತ್ರಣಕ್ಕೆ ಬರ್ತದೆ. ಮತ್ತು ಹಾರ್ಟ್, ಹೃದಯದ ಪ್ರ ಸಮಸ್ಯೆ ಇರುವಂಥವರು, ಯಾವುದೆಲ್ಲ ನಮಗೆ ಹೆಚ್ಚಾಗಿ ಈಗ ಹಾರ್ಟಿದ್ದು ಸಮಸ್ಯೆಗಳು ಜಾಸ್ತಿ ಇದೆ, ಅಂಥವರು ಈ ಜ್ಯೂಸ್ ಕುಡಿಯೋದ್ರಿಂದ, ಈ ಫ್ರೂಟ್ಸನ್ನು ತಿನ್ನುವುದರಿಂದ ಬಹಳ ಉಪಯುಕ್ತ ಆಗ್ತದೆ. ನೋಡಿ, ಇದು ಹೃದಯ ಕಾಯಿಲೆಗಳು ಬರದ ಹಾಗೆ ಇದು ತಡೀತದೆ. ನೋಡಿ, ಇದೊಂದು ಸ್ಟಾರ್ ಫ್ರೂಟ್ ಅಂತ ಹೆಸರಿದ್ರು ಇದು ಸ್ಟಾರ್ ರೂಪದಲ್ಲಿದೆ. ಈಗ ನಾವು ಅದರ ಗಿಡವನ್ನು ಈಗ ತೋರಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ನೋಡಿ, ಇದು ಇದೊಂದು ಸಣ್ಣ ಗಿಡ, ದೊಡ್ಡ ಗಿಡ ಏನಲ್ಲ. ನೀವು ನರ್ಸರಿಗಳಲ್ಲಿ ಹೆಚ್ಚಾಗಿ ಇದು ಸಿಗುವಂಥದ್ದು. ಈಗ ನೋಡಿ, ಈ ಗಿಡದಲ್ಲಿ ಹಣ್ಣಾಗಿದೆ. ಒಂದು ಸಾಧಾರಣ ಒಂದು ಗಿಡದಲ್ಲಿ ಕಡಿಮೆ ಅಂತ ಹೇಳಿದರೆ ಒಂದು ಹತ್ತು ಕೆ ಜಿಯಷ್ಟು ಫ್ರೂಟ್ಸ್ ಆಗ್ತದೆ. ಇದು ಸಾಧಾರಣ ಒಂದು ಡಿಸೆಂಬರಿಂದ ಸ್ಟಾರ್ಟ್ ಆಗಿ December, January, February, March, April, May, ಜೂನ್ವರೆಗೂ ಆಗ್ತದೆ. ಒಂದು ಐದಾರು ತಿಂಗಳು ಆಗ್ತದೆ. ಇದು ಒಳ್ಳೆಯದು ಹೃದಯಕ್ಕೆ ಮತ್ತು ಶುಗರ್ ಈ ಸಮಸ್ಯೆ ಇದ್ದವರಿಗೆ ಇದು ಬಹಳ ಉಪಯುಕ್ತ. ಇದನ್ನು ನೀವು ಆದಷ್ಟು ಉಪಯೋಗ ಮಾಡಿ. ಇದು ತಿನ್ನಲಿಕ್ಕೇನು ಟೇಸ್ಟಲ್ಲಿ ಏನು ವ್ಯತ್ಯಾಸ ಇಲ್ಲ, ಒಳ್ಳೆ ಟೇಸ್ಟ್ ಇರ್ತದೆ, ಸಿಹಿ ಇರ್ತದೆ.